ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಶ್ವೇತಾ ಹೊನ್ನಂಗರ್, ಆಯುರ್ವೇದ ತಜ್ಞೆ, skin and hair expert, Lotus Ayurcare Ayurveda ಗಂಗಾನಗರಿಂದ. ಇವತ್ತು ನಾವು ಸ್ಕಿನ್ ಅಲರ್ಜಿ ಬಗ್ಗೆ ಮಾತಾಡೋಣ. ಸ್ಕಿನ್ ಅಲರ್ಜಿ ಅಂದರೆ ಏನು ಫಸ್ಟ್ ತಿಳಿಯೋಣ. ಈ ಏನಾದರೂ ನಮಗೆ ತಾಗಿದಾಗ ಅಥವಾ ಯಾವುದರಿಂದಾದರೂ ರಿಯಾಕ್ಷನ್ ಆದಾಗ ಅದಕ್ಕೆ ನಮ್ಮ ಸ್ಕಿನ್ನು ರಿಯಾಕ್ಟ್ ಮಾಡುತ್ತೆ. ಯಾವ ರೀತಿ? ಒಂದು ಕೆಂಪಗಾಗುತ್ತೆ ಅಥವಾ ಬೊಬ್ಬೆ ಬರುತ್ತೆ, ರ್ಯಾಷಸ್ ಬರುತ್ತೆ, ಮತ್ತು ಇರಿಟೇಷನು, ಈಚಿಂಗ್ ಆಗುತ್ತೆ. ಕೆಲವೊಂದು ಸಾರಿ ಸಿವಿಯರ್ ಈಚಿಂಗ್ ಆಗಿ ಕೆಲವೊಂದು ಸ್ರಾವಗಳು ಅಥವಾ ವಾಟರಿ ಡಿಸ್ಚಾರ್ಜ್ ಕೂಡ ಬರಬಹುದು. ಓಕೆ, ಇದಕ್ಕೆ ನಾವು ಸ್ಕಿನ್ ಅಲರ್ಜಿ ಅಂತ ಹೇಳ್ತೀವಿ. ಅಲರ್ಜಿ ಆಗಲಿಕ್ಕೆ ಏನಾದರೂ ಒಂದು ಕಾರಣ ಇದ್ದೇ ಇರುತ್ತೆ. ಏನಾದರೂ ಕಾಂಟ್ಯಾಕ್ಟಲ್ಲಿ ಬಂದಿರುತ್ತೆ ಅಥವಾ ಏನಾದರೂ ಒಂದು ಟಚ್ ಆಗಿರುತ್ತೆ, ಆ ಥರ. ಓಕೆ, ಅದು ಏನು ಅಂತ ಅಲರ್ಜನ್ ಅಂತ ಹೇಳ್ತೀವಿ ನಾವು ಅದಕ್ಕೆ. ಇನ್ ಮಾಡರ್ನ್ ಟರ್ಮಿನಾಲಜಿಯಲ್ಲಿ ಸ್ಕಿನ್ ಅಲರ್ಜಿಗೆ ಅಲರ್ಜಿಕ್ ಸ್ಕಿನ್ ರಿಯಾಕ್ಷನ್ಸ್ ಅಥವಾ ಸ್ಕಿನ್ ಅಲರ್ಜಿ ಅಂತ ಹೇಳ್ತಾರೆ. ಓಕೆ, ಇದು ಆಯುರ್ವೇದದಲ್ಲಿ ಏನಂತ ಹೇಳ್ತಾರೆ? ಇದು ಪಿತ್ತದ ಒಂದು ಏರಿಳಿತ ಅಂತ ಹೇಳ್ಬೋದು, ಪಿತ್ತದೋಷದ ಏರಿಳಿತ. ಯೂಶ್ವಲಿ ಇದೆ ನಮ್ಮ ಸೆನ್ಸಿಟಿವ್ ಪೀಪಲಲ್ಲಿ, ಪಿತ್ತ ಪ್ರಕೃತಿ ಪರ್ಸನ್ಗೆ ಏನಾದರೂ ಒಂದು ಎಕ್ಸ್ಪೋಸ್ ಆದಾಗ ಅದು ಸ್ಕಿನ್ ರಿಯಾಕ್ಷನ್ ಆಗುತ್ತೆ. ಪಿತ್ತ ಹೆಚ್ಚಿಗೆ ಆದಾಗ ಈ ಥರ ಆಗುತ್ತೆ, ಸ್ಕಿನ್ನಲ್ಲೇ ಕಾಣ್ಕೊಳ್ಳುತ್ತೆ. ಅದಕ್ಕೆ ನಾವು ಈ ಪಿತ್ತದ ಗ್ರಂಥಿಗೆ ಅಂತಲೂ ಹೇಳ್ಬೋದು ಅಥವಾ ಪಿತ್ತದೋಷದ ವೃದ್ಧಿ ಅಂತ ಹೇಳ್ತೀವಿ. ಓಕೆ, ಈ ಅಲರ್ಜನ್ ಅಲರ್ಜನ್ ಅಂದರೆ ನಮಗೆ ಈ ಅಲರ್ಜಿ ಉಂಟು ಮಾಡುವ ಅಂಶಗಳು ಅಂತ ಹೇಳ್ಬೋದು. ಏನೇನು ಕಾಮನ್ ಆಗಿ ಸಿಗುತ್ತೆ ನಮಗೆ ಅಂತ ನೋಡೋಕೆ ಹೋದರೆ ಒಂದು ಐದಾರು ಕೆಟಗರಿ ಬರುತ್ತೆ. ಕಾಮನ್ ಅಂದರೆ ಒಂದು ಕಾಸ್ಮೆಟಿಕ್ ಆಗಿರ್ಬೋದು ಅಥವಾ skin care, personal skin care products ಆಗಿರ್ಬೋದು. ಸ್ಪೆಷಲಿ ನಮ್ಮ ಕ್ರೀಮ್ಸು ಅಥವಾ ನಾವು ಯಾವುದೋ ಒಂದು ಸೀರಮ್ ಟ್ರೈ ಮಾಡ್ತೀವಿ, ಯಾವುದೋ ಒಂದು ವೈಟ್ನಿಂಗ್ ಕ್ರೀಮ್ ಟ್ರೈ ಮಾಡ್ತೀವಿ, ಮೋಸ್ಟ್ ಕಾಮನ್ ಸೈಡ್ ಎಫೆಕ್ಟ್ಸ್ ಅದು. ಆ ಥರದ್ದರಿಂದ ನಮಗೆ ಅಲರ್ಜಿ ಉಂಟಾಗುತ್ತೆ. Next jewellery, artificial jewellery jewellery ಆಗಿರ್ಬೋದು ಅಥವಾ ಮೆಟಲ್ದು ಯಾವುದೇ ಐಟಮ್ ಆಗಿರ್ಬೋದು, ಈ ಬೆಲ್ಟ್ ಆಯಿತು, ನೆಕ್ ಹ್ಯಾಂಗಿಂಗ್ ಆಯಿತು, ಅದು ಕೂಡ ನಮಗೆ ಕೆಲವೊಂದು ಸರಿ ಆಗ್ಬರೋದಿಲ್ಲ, ನಮ್ಮ ಸ್ಕಿನ್ನಲ್ಲಿ ಅಲರ್ಜಿ ಉಂಟು ಮಾಡುತ್ತೆ. ಕೆಲವೊಬ್ರು ಇಯರಿಂಗ್ಸಿಂದ ಪಸ್ಸು, ಕಿ ವಾಟರ್ ಡಿಸ್ಚಾರ್ಜು ಎಲ್ಲನೂ ಬರುತ್ತೆ, ಸಿವಿಯರ್ ಆಗೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟು ಈ ಇನ್ಸೆಕ್ಟ್ ಬೈಟ್ ಆಗಿರ್ಬೋದು, ನಾವೆಲ್ಲ ಹೊರಗಡೆ ಹೋದಾಗ ಎಲ್ಲ ಒಂದು ಜಸ್ಟ್ ಟಚ್ ಮಾಡಿ ಹೋದರು ಅಥವಾ ಅದ್ರ ಸೆಕ್ರಿಷನ್ ಹತ್ತಿದ್ರು ಕೂಡ ನಮಗೆ ಸ್ಕಿನ್ ಅಲರ್ಜಿ ಆಗುತ್ತೆ. ಎನ್ವಿರಾನ್ಮೆಂಟ್ ಚೇಂಜಸ್ಸು, ಈಗ ನೋಡಿ ಬೇಸಿಗೆ ಬಂದು ಮಳೆಗಾಲ ಶುರು ಆಗಿದೆ, ಎಷ್ಟೋ ಜನರಲ್ಲಿ ಸ್ವಲ್ಪ ಸ್ಕಿನ್ ಇರಿಟೇಷನು, ಸ್ಕಿನ್ ಬಿಸಿ ಬಿಸಿ ಆಗೋದು, ಸ್ಮಾಲ್ ಸ್ಮಾಲ್ ರ್ಯಾಷಸ್ ಕೂಡ ಶುರು ಆಗಿರಬಹುದು. Because it is a sudden change. Gradual ಚೇಂಜಲ್ಲಿ ಅಷ್ಟೊಂದು ಬಾಡಿ ರಿಯಾಕ್ಟ್ ಮಾಡಲ್ಲ, ಆದರೆ ಬೇರೆದರಲ್ಲಿ ರಿಯಾಕ್ಟ್ ಮಾಡುತ್ತೆ. ನೆಕ್ಸ್ಟು ಕಾಮನ್ನು ಈ ಡಿಟರ್ಜೆಂಟ್ಸು, ನಮ್ಮ ಬ ಪಾತ್ರೆ ತಿಕ್ಕೋದು ಅಥವಾ ಬಟ್ಟೆ ಒಗೆಯೋ ಸೋಪ್ಗಳು, ಪೌಡರ್ಗಳು ಅದಾದಾಗ ಕೂಡ ಈ ಸ್ಪೆಷಲಿ ಈ ಪಾರ್ಟುಗಳಲ್ಲಿ ನಮಗೆ ಬೊಬ್ಬೆ ಅಥವಾ ಕಲರ್ ಚೇಂಜಸ್ಸು ಆಗುತ್ತೆ ಕೆಲವೊಂದು ಸಿವಿಯರ್ ರಿಯಾಕ್ಷನಲ್ಲಿ ಕೂಡ. ಓಕೆ, ಅದು ಬಿಟ್ಟರೆ ನಮ್ಮ ಬಟ್ಟೆಗಳು, ಕೆಲವೊಂದು ಬಟ್ಟೆಗಳು ಸಿಂಥೆಟಿಕ್ ಆಗಿರ್ಬೋದು, ಊಲ್ ಅದು ಕೆಲವೊಬ್ಬರಿಗೆ ಆಗಿ ಬರೋದಿಲ್ಲ, ಅಲ್ಲಿ ಸ್ಕಿನ್ ರಿಯಾಕ್ಷನ್ಸ್ ಆಗುತ್ತೆ. ನೆಕ್ಸ್ಟ್ ಲೆಟೆಕ್ಸ್, ಈ ರಬ್ಬರ್ ಗ್ಲೌಸ್ ಆಗಿರ್ಬೋದು ಅಥವಾ ಬಲೂನ್ಸು, ಇದರಿಂದ ಕೂಡ ನಮಗೆ ರಿಯಾಕ್ಷನ್ಸ್. ಇದು ಕಾಮನ್ ಆಗಿ ಕಂಡುಬರೋ ನಮ್ಮ ಪ್ರಾಕ್ಟೀಸಲ್ಲಿ ಸ್ಕಿನ್ ಅಲರ್ಜಿ ಕಾಸ್ ಕಾಸ್ ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ಅದಕ್ಕೆ ಮನೆ ಮದ್ದು ಅಥವಾ ಹಿಂಗಾಗಿದೆ ಅಂತ ನಮ್ಗೆ ಗೊತ್ತಾಯಿತು, ಅದಕ್ಕೇನು ಮಾಡಬೇಕು? ಸೊ ಆಯುರ್ವೇದ ಪ್ರಕಾರ ಫಸ್ಟ್ನೇ ಪಾಯಿಂಟು ತುಂಬ ಇಂಪಾರ್ಟೆಂಟ್ ಹೇಳಿದ್ದಾರೆ, ನಿದಾನ ಪರಿಮರ್ಜನಮೇವ ಚಿಕಿತ್ಸಾ ಅಂತಂದರೆ ಈ ಅಲರ್ಜನ್ ಏನಾಯಿತು ಅಂತ ಕಂಡುಹಿಡಿದ್ವಿ. ಫಾರ್ ಎಕ್ಸಾಂಪಲ್, ನಮಗೆ ಡಿಟರ್ಜೆಂಟ್ ಸೋಪ್ ನಾನು ಚೇಂಜ್ ಮಾಡಿದೆ, ನನಗೆ ಈ ಒಂದೇ ದಿನ ಯೂಸ್ ಮಾಡಿದ ತಕ್ಷಣ ನನಗೆ ಗುಳ್ಳೆ ಅಥವಾ ಇರಿಟೇಷನ್ ಶುರು ಆಯಿತು ಅಂತ ಅಂತಾರೆ. ಸೊ ಗೊತ್ತಾಯ್ತಲ್ವಾ ನಮಗೆ ಅದರಿಂದ ಆಗಿದೆ ಅಂತ, ಅದನ್ನು ಫಸ್ಟು ದೂರ ಇಡೋದು, ಅದನ್ನು ಯೂಸ್ ಮಾಡ್ಲಿಕ್ಕೆ ಹೋಗಬಾರ್ದು ಫಸ್ಟು. ಸೊ ಕಾರಣದಿಂದ ನಾವು ಆಚೆ ಬಂದರೆ ಮಾತ್ರ ಅದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಅದಕ್ಕೆ ನಿದಾನ ಅಂತ ಹೇಳ್ತೀವಿ. ಫಸ್ಟ್ ಅದೊಂದಾಯ್ತಾ. ನೆಕ್ಸ್ಟ್ ಬಂದ್ಬಿಟ್ಟು ನಾವು ಏನು ಅಪ್ಲಿಕೇಶನ್ ಮಾಡಬೇಕು ಅಂತ. ಏನಾದರೂ ಈ ಇರಿಟೇಷನ್ ಆಗುತ್ತೆ, ಕಂಟಿನ್ಯೂಸ್ ಅಲ್ಲಿ ಹೀಟ್ ಪ್ರೊಡ್ಯೂಸ್ ಆಗ್ತಿರುತ್ತೆ, ಮುಟ್ಟಬೇಕು ಅಂತ ಚೂ ತುರಿಸ್ಬೇಕು ಅಂತ ಆ ಥರ ಅನಿಸ್ತಿರುತ್ತೆ. ಅಲ್ಲಿ ಏನು ಮಾಡಬೇಕು ಅಂದರೆ ಆಯುರ್ವೇದದಲ್ಲಿ ಒಂದು ಬೆಸ್ಟ್ ಮೆಡಿಸಿನ್ ಇದೆ, ಶತದೌತ ಘೃತ ಅಂತ ಹೇಳ್ತೀವಿ. ಹಂಡ್ರೆಡ್ ಟೈಮ್ಸ್ ವಾಶ್ಡ್ ಘೀ, ಇದು ಪ್ಯೂರ್ ಘೀ ಅಂತ ವಾಟರಿಂದ ಮಾಡಿರ್ತೀವಿ. ಅದು ನಿಮಗೆ ಲೋಕಲ್ ನಿಮ್ಮ ಆಯುರ್ವೇದಿಕ್ ಮೆಡಿಕಲ್ ಶಾಪಲ್ಲೂ ಸಿಗುತ್ತೆ ಮತ್ತು ನಮ್ಮ ಹತ್ರನೂ ಸಿಗುತ್ತೆ. ಅದನ್ನು ನಾವು ತೊಗೊಂಡು ಮಾಯ್ಶ್ಚರೈಸೇಷನ್ ಥರ ನಾವು ಇಮಿಡಿಯೇಟ್ಲಿ ಇಲ್ಲಾಗಿದೆ ಅಂದ ತಕ್ಷಣ ಅಲ್ಲಿ ಸವರ್ಕೊಂಡ್ಬಿಟ್ರೆ ನಮಗೆ ಆ ಹೆಚ್ಚಿಗಾಗೋ ರಿಯಾಕ್ಷನ್ನು ಕಡಿಮೆ ಆಗಿಬಿಡುತ್ತೆ. ಅದೇನೂ ಸಿಗಲಿಲ್ಲ, ಜಾತ್ಯಾದಿ ತೈಲ ಅಂತ ಸಿಗುತ್ತೆ, ಅಥವಾ ಸಿಂಪಲ್ ಕೋಕೋನಟ್ ಆಯಿಲ್ ಕೂಡ ನಾವು ಯೂಸ್ ಮಾಡಬಹುದು. ಇದರಿಂದ ಫರ್ದರ್ ಅಗ್ರಿವೇಷನ್ ತಡೆಗಟ್ಟುತ್ತೆ. Second third one dietary modification. ಆಹಾರದಲ್ಲಿ ಕೂಡ ನಾವು ಕೆಲವೊಂದು ಬದಲಾವಣೆಗಳು ಮಾಡಿದಾಗ ಕೂಡ ನಮ್ಮ ಬಾಡಿಯಲ್ಲಿ ರಿಯಾಕ್ಷನ್ಸ್ ಆಗುತ್ತೆ. ಆಯುರ್ವೇದ ಪ್ರಕಾರ ಹೇಳ್ತೀವಿ ಪಿತ್ತಹರ ಆಹಾರ ವಿಹಾರ ಅಂದರೆ ಈ ಪಿತ್ತನ ಜಾಸ್ತಿ ಮಾಡುವಂಥ ಆಹಾರ ವಿಹಾರನ ತಗೊಳ್ದೇನೆ ಪಿತ್ತ ಕಮ್ಮಿ ಮಾಡುವಂಥ ಆಹಾರ ವಿಹಾರ, ಕೂಲಿಂಗ್ ಆಗಿರ್ಬೋದು, ಹೈಡ್ರೇಟಿಂಗ್ ಫುಡ್ ಆಗಿರ್ಬೋದು, ಈಸಿ ಡೈಜೆಸ್ಟಿಬಲ್ ಫುಡ್ ಆಗಿರ್ಬೋದು. ಅಂದರೆ ಏನು, ಫ್ರೆಶ್ಲಿ ವೆಜಿಟೇಬಲ್ಸು, ಫ್ರೆಶ್ ನಮ್ಮ ಫ್ರೂಟ್ಸು ಮತ್ತು ಗ್ರೇನ್ಸು, ಹೋಲ್ ಗ್ರೈನ್ಸ್ ಅಥವಾ ನಮ್ಮ ಕಾಳು ಕಡಿ ಅಂತ ಹೇಳ್ತೀವಲ್ಲ ಅದು, ಬಟ್ ಅನ್ಪಾಲಿಶ್ಡ್ ಆಗಿರಬೇಕು ಆದಷ್ಟು. ಮತ್ತು ಪ್ರೊಸೆಸ್ಡ್ ಫುಡ್ಡು ಏನು ತಿನ್ನಬಾರ್ದು ಅಂತ ನೋಡೋಕೆ ಹೋದರೆ spicy, fried, deep fried, bakery items plus processed ಅಥವಾ ನಮ್ಮ ಏನಂತ ಹೇಳ್ತೀವಿ ಪ್ರಿಸರ್ವೇಟಿವ್ ಹಾಕಿ ಮಾಡಿರ್ತಾರಲ್ಲ ಕೇನ್ಡ್ ಫುಡ್ಡು, ಅದನ್ನು ನಾವು ಅವಾಯ್ಡ್ ಮಾಡಬೇಕು. ಇದರಿಂದ ಕೂಡ ನಮಗೆ ಅಲರ್ಜಿ ಬರಲ್ಲ ಮತ್ತು ಪಿತ್ತ ಜಾಸ್ತಿ ಆಗೋದಿಲ್ಲ ಅಂತ ಹೇಳ್ತೀವಿ. ನೆಕ್ಸ್ಟು, ನಮ್ಮ ಮನೇಲಿ ಏನೂ ಹಚ್ಕೊಳ್ಳೋಕ್ಕಿಲ್ಲ, ನನಗೆ ಏನೂ ಅರ್ಥ ಆಗ್ತಿಲ್ಲ ಅಂತಂದರೆ ಸಿಂಪಲ್ ಒಂದು ಕಾಟನ್ ಕ್ಲಾತ್ ತೊಗೊಂಡು ವೆಟ್ ಬ್ಯಾಂಡೇಜ್ ಅಂತ ಹೇಳ್ತೀವಿ, ಅಥವಾ ಐಸು ತೊಗೊಂಡು ನಮ್ಮ ಯಾವ ಜಾಗದಲ್ಲಿ ನಮಗೆ ಅಲರ್ಜಿ ಆಗಿರುತ್ತೋ ಅಲ್ಲಿ ಕೂಡ ನಾವು ಮಸಾಜ್ ಮಾಡ್ಬೋದು. ಅದರಿಂದ ಕೂಡ ರಿಯಾಕ್ಷನ್ಸು ಫರ್ದರ್ ಅಗ್ರಿವೇಟ್ ಆಗೋದಿಲ್ಲ. ನೆಕ್ಸ್ಟ್ ಪಾಯಿಂಟ್ ಬಂದು ನಮ್ಮ ಆಯುರ್ವೇದಿಕ್ ಸ್ಕಿನ್ ಕೇರ್ ಉಪಯೋಗಿಸಿ ಅಂತ ಹೇಳ್ತೀವಿ. ಹಾರ್ಶ್ ಕೆಮಿಕಲ್ಸ್ ಇರೋದನ್ನು ಬಿಟ್ಬಿಟ್ಟು ಆಯುರ್ವೇದಿಕ್ ಇಂಗ್ರೀಡಿಯೆಂಟ್ಸ್ ಇರೋ, ಅದರದ್ದು ಎಸೆನ್ಸ್ ಇರೋ ಔಷಧಿಗಳನ್ನು ಅಥವಾ ಸ್ಕಿನ್ ಕೇರ್ನ ಸ್ಪೆಷಲಿ ಯೂಸ್ ಮಾಡಿದ್ರೆ ನಮಗೆ ಒಳ್ಳೆಯದು. ಈ ಥರದ ಸ್ಕಿನ್ ಅಲರ್ಜಿಗಳು ತುಂಬ ಕಡಿಮೆ ಆಗುತ್ತೆ ಅಂತ ಹೇಳ್ತೀವಿ. Do not self medicate. ಯಾವಾಗಲೂ ಹೇಳ್ತೀನಿ, ದಯವಿಟ್ಟು ಒಂದು ಡಾಕ್ಟ್ರನ್ನ ಮೀಟ್ ಮಾಡಿ ಅವ್ರ ಸಲಹೆ ತಗೊಳ್ಳಿ. ಯಾವುದಾದ್ರೂ ನಾವು ಆಹಾರ ಔಷಧಿಗಳನ್ನು ನಾವು ಮೆಡಿಕಲ್ ಶಾಪಲ್ಲಿ ಈಸಿ ಆಗುತ್ತೆ ಅಂತ ತೊಗೊಳ್ತೀವಿ, ಅದು ಕ್ರಮೇಣವಾಗಿ ನಮ್ಮ ಬಾಡಿಯಲ್ಲಿ ಫ್ರೀ ರ್ಯಾಡಿಕಲ್ಸ್ ಕ್ರಿಯೇಟ್ ಮಾಡಿ ಅದು ಒಂದು ಕಾಲಾಂತರದಲ್ಲಿ ನಮಗೆ ಈ ಥರ ಸ್ಕಿನ್ ಸಮಸ್ಯೆಗಳು ಉಂಟು ಮಾಡುತ್ತೆ. ಅದಕ್ಕೆ ಆಮ ಅಂತಲೂ ಹೇಳ್ತೀವಿ. ಸೊ ಅದನ್ನು ಅವಾಯ್ಡ್ ಮಾಡಿ ಆದಷ್ಟು. ನೆಕ್ಸ್ಟು ನಮ್ಮ ಪ್ರಾಕ್ಟೀಸಲ್ಲಿ ಬೆಸ್ಟು ಈ ಥರ ಸಮ ಕ್ರಮೇಣ ಉಪದ್ರವಗಳು ನಂಗೆ ಬರ್ತಾ ಇದೆ, ಒಂದು ಸ್ವಲ್ಪ ಮೆಡಿಸಿನ್ ತೊಗೊಂಡ್ಮೇಲೆ ಕಮ್ಮಿ ಆಗುತ್ತೆ, ಮತ್ತೆ ಬರುತ್ತೆ, ಇಚಿಂಗ್ ಬರುತ್ತೆ, ರ್ಯಾಷಸ್ ಬರುತ್ತೆ ಅಂದಿರುವಾಗ ಒನ್ ಡೇ ಡಿಟಾಕ್ಸ್ ಅಂತ ಆಯುರ್ವೇದದಲ್ಲಿ ಬರುತ್ತೆ. ಅದರಿಂದ ನಾವು ಒಂದು ಈ ಪಿತ್ತದ ಪಿತ್ತದ ಸಮಸ್ಯೆಗಳನ್ನು ಕೂಡ ಕಡಿಮೆ ಮಾಡ್ಬೋದು. ಇನ್ನು ನನಗೆ ಗುಣ ಆಯಿತು, ನಂಗೆ ಬರದೇ ಇರುವಂಗೆ ಏನು ಮಾಡಬೇಕು ಅಂತಂದರೆ ಕಟು ತೈಲ ಅಭ್ಯಂಗ ಅಂತ ಹೇಳಿದ್ದಾರೆ ಆಯುರ್ವೇದದಲ್ಲಿ. ಸಾಸಿವೆ ಎಣ್ಣೆಯಿಂದ ಹಚ್ಚಿ ಮಸಾಜ್ ಮಾಡ್ಬೋದು, ಅಥವಾ ಏನೂ ಸಿಗಲ್ಲ ಅಂದರೆ ಕೋಕೋನಟ್ ಆಯಿಲು ರಿಪೀಟೆಡ್ ಅಭ್ಯಂಗ ಮಾಡ್ಕೋಬೇಕು. ಅಂದರೆ ವಾರಕ್ಕೆ ಒಂದ್ಸರಿ ಅಥವಾ ತಿಂಗ್ಳಿಗೆ ಒಂದ್ಸರಿ ಆದರೂ ಮಾಡ್ಕೊತಾ ಇದ್ದರೆ ಈ ಸ್ಕಿನ್ ಇಮ್ಯುನಿಟಿ ಅಂತ ಹೇಳ್ತೀವಲ್ಲ, ಅದು ಜಾಸ್ತಿ ಆಗುತ್ತೆ. ಈ ಥರ ರಿಯಾಕ್ಷನ್ಸ್ ಆಗಲಿ, ಪಿತ್ತದ ಗ್ರಂಥಿಗೆ ಆಗಲಿ ನಮಗೆ ಬರೋ ಚಾನ್ಸಸ್ಸು ತುಂಬ ಕಡಿಮೆ ಆಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ನಿಮ್ಮ ಮನೆ ಮಕ್ಕಳಿಗಾಯಿತು ಅಥವಾ ದೊಡ್ಡವರಿಗಾಯಿತು, ಫ್ಯಾಮಿಲಿ ಫ್ರೆಂಡ್ಸಿಗೆ ಈ ಥರ ಟಿಪ್ಸನ್ನು ನೀವು ಫಾಲೋ ಮಾಡೋಕ್ಕೆ ಹೇಳಿ ಅವರಿಗೆ ಈ ಸ್ಕಿನ್ ಅಲರ್ಜಿಯಿಂದ ಸ್ವಲ್ಪ ಆದರೂ ಗುಣ ಆಗಲಿ. ಕಡಿಮೆ ಆಗಲಿಲ್ಲ ಅಂದರೆ ಮನೆ ಮಧ್ಯೆ ಮಾಡ್ಕೋತ ಕೂತ್ಕೋಬೇಡಿ, ದಯವಿಟ್ಟು ಡಾಕ್ಟ್ರನ್ನ ಮೀಟ್ ಮಾಡಿ ಫರ್ದರ್ ಮ್ಯಾನೇಜ್ಮೆಂಟನ್ನು ಏನಂತ ನೋಡಿ. ಸೊ ಮುಂದಿನ ಟಾಪಿಕ್ ಜೊತೆ ಮತ್ತೆ ಬರ್ತೀನಿ. ನಮಸ್ಕಾರ.